ಹಲೋ ಸ್ನೇಹಿತರೆ, welcome back to our channel. ಇವಾಗ ತಾನೇ P K L season twelve auction ಮುಗ್ದಿದೆ. ಸುಮಾರು ಜನ ಆಲೇ ಕಾಮೆಂಟ್ ಸೆಕ್ಷನಲ್ಲಿ ಕೇಳ್ತಿದ್ದೀರಾ, ಬ್ರೋ ಯಾವಾಗ P K L season twelve start ಆಗುತ್ತೆ ಮತ್ತು ಎಲ್ಲಿ ನೋಡ್ಬೋದು ನಾವು ಫ್ರೀಯಾಗಿ ಅಂತ ಕೇಳ್ತೀರಾ. ಅದೆಲ್ಲದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವಿಡಿಯೋಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಈ ವರ್ಷ P K L season twelve ಬೇಗನೆ ಶುರುವಾಗ್ತಿದೆ ಅಂತಲೇ ಹೇಳ್ಬೋದು. ಏಕೆಂದರೆ ನಾವು ಲಾಸ್ಟ್ ಸೀಸನ್ ನೋಡಿದ್ರೆ ಪಿ ಕೆ ಎಲ್ ಸೀಸನ್ ಲೆವೆನ್ನ ಲಾಸ್ಟ್ ಟೈಮು ಆಗಸ್ಟ್ ಫಿಫ್ಟೀನ್ತು ಮತ್ತು sixteen P K L auction ನಡೆದಿತ್ತು. ಆಕ್ಷನ್ ನಡೆದ ಒಂದು ಎರಡು ತಿಂಗಳಲ್ಲೇ ಪಿ ಕೆ ಎಲ್ನ ಸ್ಟಾರ್ಟ್ ಮಾಡಿದರು. ಅಂದರೆ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಲ್ಲೇ ಸ್ಟಾರ್ಟ್ ಮಾಡಿದರು. ಈ ವರ್ಷ ಪಿ ಕೆ ಎಲ್ ಆಕ್ಷನ್ ಬೇಗನೆ ನಡೆದಿದೆ, ಆಗಸ್ಟ್ಗಿಂತ ಮುಂಚೆ ಎರಡು ತಿಂಗಳು ಮುಂಚೆನೇ ನಡೆದಿದೆ ಈ ವರ್ಷ. ಹಾಗಾಗಿ ಆಕ್ಷನ್ ಮುಗಿದ ಎರಡು ತಿಂಗಳಿಗೆ ಪ್ರೊ ಕಬಡ್ಡಿ ಲೀಗ್ ಸ್ಟಾರ್ಟ್ ಆಗೋದನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಅಂದರೆ ಇವಾಗ ಆಕ್ಷನ್ ನಡೆದಿದ್ದು ಮೇ ಮೂವತ್ತೊಂದು ಹಾಗೂ ಜೂನ್ ಒಂದನೇ ತಾರೀಕೆ. ಅದಾದ ಒಂದು ಎರಡು ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ ಅನ್ನೋದಾದರೆ August mid of the month P K L season twelve ನಡೆಯೋ ಸಾಧ್ಯತೆ ತುಂಬಾ ಇದೆ. ಏನಕ್ಕೆ ಎರಡು ತಿಂಗಳು ಗ್ಯಾಪ್ ಇರುತ್ತೆ ಅಂದರೆ ಸುಮಾರು ಜನ ಪ್ಲೇಯರ್ಸು ಹೊಸಬ್ರು, ಒಬ್ರು ಮುಖ ಒಬ್ಬರು ನೋಡೇ ಇರೋದಿಲ್ಲ. ಹಾಗಾಗಿ ಕೋಚ್ ಕೂಡ ಹೊಸಬ್ರಾಗಿರ್ತಾರೆ. ಕೋಚ್ಗೂ ಪ್ಲೇಯರ್ಸ್ಗೂ ಕೋ ಒಂದು ಕೋಆರ್ಡಿನೇಷನ್ ಬೇಕಾಗಿರುತ್ತೆ ಮತ್ತು ಪ್ಲೇಯರ್ಸ್ಗಳಲ್ಲಿ ಕೋಆರ್ಡಿನೇಷನ್ ಬೇಕಾಗಿರುತ್ತೆ. ಕಬಡ್ಡಿ ಅನ್ನೋ ಒಂದು ಆಟ ಕ್ರಿಕೆಟ್ ಥರ ಅಲ್ಲ, ಕಬಡ್ಡಿಗೆ ತುಂಬಾ ಪ್ರಾಕ್ಟೀಸ್ ಬೇಕಾಗುತ್ತೆ. ಹಾಗಾಗಿ ಈ ಒಂದು ಎರಡು ತಿಂಗಳು ಗ್ಯಾಪ್ನ ಕೊಟ್ಟಿರ್ತಾರೆ ಅವ್ರಿಗೆ. P K L season twelve ಎಲ್ಲಿ ಟೆಲಿಕಾಸ್ಟ್ ಆಗುತ್ತೆ ಅಂತ ನೋಡೋದಾದರೆ, ನೀವೇನಾದರೂ ಟಿ ವಿಲಿ ನೋಡಿದ್ರೆ ಸ್ಟಾರ್ ಸ್ಪೋರ್ಟ್ಸ್ ಒನ್ ಕನ್ನಡದಲ್ಲಿ ನೋಡ್ಬೋದು, ಬೇರೆ ಬೇರೆ ಲ್ಯಾಂಗ್ವೇಜಸಲ್ಲಿ ಸ್ಟಾರ್ ಸ್ಪೋರ್ಟ್ಸಲ್ಲಿ ನೋಡ್ಬೋದು. ಮತ್ತು ನೀವು ಮೊಬೈಲ್ನಲ್ಲಿ ನೋಡಿದ್ರೆ ಜಿಯೋ ಹಾಟ್ ಸ್ಟಾರಲ್ಲಿ ನೋಡ್ಬೋದು. ಲಾಸ್ಟ್ ಟೈಮು ಕೂಡ ಟಿ ವಿಲಿ ಸ್ಟಾರ್ ಸ್ಪೋರ್ಟ್ಸಲ್ಲೇ ಟೆಲಿಕಾಸ್ಟ್ ಮಾಡಿದ್ದು, ಮತ್ತು ಮೊಬೈಲ್ನಲ್ಲೂ ಕೂಡ ಲಾಸ್ಟ್ ಟೈಮು ಹಾಟ್ ಸ್ಟಾರಲ್ಲೇ ಟೆಲಿಕಾಸ್ಟ್ ಮಾಡಿದ್ದು. ಈ ಸಲ ಜಿಯೋ ಹಾಟ್ ಸ್ಟಾರಲ್ಲಿ ಟೆಲಿಕಾಸ್ಟ್ ಮಾಡ್ತಿದ್ದಾರೆ. ಪಿ ಕೆ ಎಲ್ ಆಕ್ಷನ್ ಆದ್ರೂ ಕೂಡ ಇದುವರೆಗೂ ಯಾವುದೇ ಒಂದು ಟೀಮು ಕ್ಯಾಂಪ್ನ ಸೇರಿಲ್ಲ. ನಮ್ಮ ಬೆಂಗಳೂರು ಬುಲ್ಸ್ ಟೀಮು ಕೂಡ ಕ್ಯಾಂಪ್ನ ಸೇರಿಲ್ಲ ಪ್ರಾಕ್ಟೀಸ್ ಮಾಡೋದಕ್ಕೆ ಇದುವರೆಗೂ. ಇನ್ನು ಒಂದು ವಾರದಲ್ಲಿ ಎಲ್ಲ ಟೀಮ್ಗಳು ಪ್ರಾಕ್ಟೀಸ್ ಕ್ಯಾಂಪ್ಗೆ ಸೇರ್ತವೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇದುವರೆಗೂ ಯಾವುದೇ ಥರ ಒಂದು ಅಫಿಷಿಯಲ್ ಅಪ್ಡೇಟ್ಸ್ಗಳು ಇನ್ನೂ ಬಂದಿಲ್ಲ. ಅಫಿಷಿಯಲ್ ಅಪ್ಡೇಟ್ಸ್ಗಳೆಲ್ಲ ಜುಲೈ ಮೂವತ್ತೊಂದರ ಒಳಗೆ ಬಂದ್ಬಿಡ್ತವೆ. ಅಪ್ಡೇಟ್ಸ್ಗಳು ಬಂದ ತಕ್ಷಣ ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.